Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ನಾಳೆ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಲೈಕ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಭೂಮಿ ಶ್ರವಣ್ ಸರ್ಗೆ ಆದಷ್ಟು ಬೇಗ ಶಾರದಮ್ಮ ಅವರು ಸಿಗಲಿ ಅಂತ ಹೇಳಿಬಿಟ್ಟು ಈ ಕಡೆ ಮನೆಯಲ್ಲಿ ಎಲ್ಲರೂ ಕೂಡ ವರ್ಷ ಅಂದರೆ ವರ್ಷ ಇದ್ದಾಗಿನಿಂದಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬಕ್ಕೆ ವ್ರತ ಮಾಡ್ತಾ ಇರ್ತಾರೆ ಇದ್ರಂತೆ. ಈ ವರ್ಷ ಅವ್ರ ಬದಲು ನಾನು ಮಾಡ್ತಿದ್ದೀನಿ, ನಾನು ಇನ್ ನನ್ನ ಒಂದು ಸಂಕಲ್ಪನ ಚೇಂಜ್ ಮಾಡ್ಕೊತಾ ಇದ್ದೀನಿ. ನಾನು ಇವತ್ತು ಹರಕೆ ದಾರ ಕಟ್ಟಿ ಕಟ್ಟಿರೋದ್ರು ಶ್ರವಣ್ ಸಾಹೇಬರು ಅಂದರೆ ದೊಡ್ಡ ಸಾಹೇಬರು ಹೆಂಡತಿ ಆದಷ್ಟು ಬೇಗ ಮನೆಗೆ ತಲುಪಲಿ ಅಂತ ಹೇಳಿಬಿಟ್ಟು ಭೂಮಿ ತಾಯಿನ ತಾಯಿತನ ಜೈಲಲ್ಲಿ ಬಿಡಿಸೋದ್ರ ಬದಲಿಗೆ ಈ ಥರ ಶ್ರವಣ ಅವ್ರ ಹೆಂಡತಿ ವಾಪಸ್ ಮನೆಗೆ ಬರಲಿ ಅಂತ ಹೇಳ್ಬಿಟ್ಟು ಬೇಡ್ಕೊತಾ ಇರ್ತಾಳೆ. ಆಗ ವಾ ನಾನು ನನ್ನ ಹೆಂಡತಿ ಸಿಗಲಿ ಅಂತ ಹೇಳಿ ಈ ಕಂದ ಎಷ್ಟು ಹರಕೆ ಕಟ್ಕೊತಾ ಇದ್ದಾಳಲ್ಲ, ಈ ಪ್ರೀತಿಗೆ ಏನು ಅಂತ ಹೇಳಿ ಹೇಳಬೇಕು, ನಾನೇ ಸರಿ ಇಲ್ಲ ಅಲ್ವಾ ಅಂತ ಹೇಳಿಬಿಟ್ಟು ಈ ಕಡೆ ಶ್ರವಣ್ ಅವರು ಕೂಡ ನಾನು ತ ವಿರುದ್ಧವಾಗಿ ಕೇಸ್ ತೊಗೊಂಡ್ಬಿಟ್ಟಿದ್ದೀನಿ, ಅದು ತಪ್ಪು ಮಾಡಿಬಿಟ್ಟಿದ್ದೀನಿ, ಕ್ಷಮಿಸು ಅಂತ ಹೇಳಿಬಿಟ್ಟು ಮನಸ್ಸಲ್ಲೇ ಕೊರಗ್ತಾ ಇರ್ತಾರೆ, ಹಾಕೊತಾ ಇರ್ತಾರೆ. ಶ್ರವಣ್ ಅವರು ಇನ್ನು ತಾ ತಾಯ್ತ ಕಟ್ಟಿದ ಮೇಲೆ ಕಟ್ತಾರೆ. ಭೂಮಿಯವರು ಕೂಡ ಆದಷ್ಟು ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಇನ್ನು ಅಪೇಕ್ಷಾ ಅಶ್ವಿನಿ ಇಬ್ಬರು ಸಹ ಭೂಮಿ ಸರಿಯಾಗಿ ಕೆನ್ನೆಗೆ ಬಾರಿಸ್ತಾ ಇರ್ತಾಳೆ. ಅದ್ರ ಬಗ್ಗೆ ಮಾತಾಡ್ಕೊತಾ ಇರ್ತಾರೆ. ಅಲ್ಲ, ಎಷ್ಟು ಕೊಬ್ಬಿರಬೇಕು ಅವಳಿಗೆ, ನನ್ನ ಕೆನ್ನೆಗೆ ಹೊಡಿತಾಳಲ್ಲ ಅಂತ ಹೇಳ್ಬಿಟ್ಟು ದೇವಯಾನಿ ಬೇರೆ ನನ್ನನ್ನು ಹುರ್ಕೊಂಡು ಅಳ್ಕೊಂಡ್ಬಿಟ್ಲು ಆಡ್ಕೊಂಬಿಟ್ಲು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಕೂತಿರ್ತಾಳೆ. ಏನಾದರೂ ಅವಳಿಗೆ ಸರಿಯಾಗಿ ಏನಾದರೂ ಮಾಡಬೇಕು, ಇವಳಿಂದ ಅಜಿತ್ ದೂರ ಮಾಡಬೇಕು ಅಂತ ಹೇಳ್ಬಿಟ್ಟು ಅಶ್ವಿನಿ ಪ್ಲ್ಯಾನ್ ಮಾಡ್ತಿರ್ತಾಳೆ. ಅಪೇಕ್ಷೆ ಇದ್ದವಳು ಅಶ್ವಿನಿ, ಮನಸ್ವಿನಿ ನೀನು ಏನು ಮಾಡಬೇಕು ಮಾಡ್ತಿದ್ದೀಯಾ ಅಂತ ಹೇಳು, ಅದನ್ನು ನಾನು ಮಾಡ್ಬಿಟ್ಟು ಬರ್ತೀನಿ ಅಂತ ಹೇಳಿ ಅಪ್ಪು ಅಲ್ಲಿಂದ ಹೊರಟೋಗ್ತಾಳೆ. ಅದೇ ಆವಾಗಲೇ ಬಿದ್ದಲ್ಲ, ಅದೇ ತಾನೇ ಭೂಮಿ, ಹೌದು ಅಪ್ಪು ಅಂತ ಕೊಡ್ತಿರ್ಲಿಲ್ಲ, ಎಷ್ಟು ಬ್ಲ್ಯಾಕ್ ಮೇಲ್ ಮಾಡ್ತಿದ್ ಮಾಡ್ತಿದ್ಲು ನೋಡು ನಿನ್ನಿಂದನೇ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಮೊದಲು ಮೊದಲು ಅವಳನ್ನ ಮನೆಯಿಂದ ಆಚೆ ಹಾಕಬೇಕು, ಹಾಗೆ ಅಜಿತಿಂದ ದೂರ ಮಾಡಬೇಕು ಅಂತ ಹೇಳಿಬಿಟ್ಟು ಮನಸ್ವಿನಿ ಅಷ್ಟಕ್ಕೆಲ್ಲ ಬೇಜಾರು ಮಾಡಿಕೊಂಡ್ರೆ ಹೇಗೆ ಆಗುತ್ತೆ, ಇನ್ನೊಂದು ಮಾಸ್ಟರ್ ಪ್ಲ್ಯಾನ್ ಇದೆ ಅಂತ ಹೇಳಿಬಿಟ್ಟು ಈ ಕಡೆ ಅಪೇಕ್ಷೆ ಅವರು ಹೇಳ್ತಾ ಇರ್ತಾರೆ. ಮಾಸ್ಟರ್ ಪ್ಲ್ಯಾನ್ ನಮ್ಮ ತಾಯಿ ಏನು ಬೇಡ, ಈಗಾಗಲೇ ನಾನು ಚಿಕ್ಕಮ್ಮನ ಕೈಲೂ ಬೈಸ್ಕೊಂಡಿದ್ದೀನಿ, ಭೂಮಿಗೆ ಕೈಲಿ ಹೊಡೆಸ್ಕೊಂಡಿದ್ದೀನಿ, ಇನ್ನು ಯಾವ ಪ್ಲ್ಯಾನ್ ನಾನು ಬರಲ್ಲ ಅಂತ ಹೇಳಿಬಿಟ್ಟು ಅಶ್ವಿನಿ ಅವರು ಅಲ್ಲಿ ಅಲ್ಲಿಂದ ಹೋಗ್ತಾ ಇರ್ತಾಳೆ. ಇನ್ನು ಶ್ರವಣ ಶ್ರವಣ್ ಅವರು ಮಗಳು ಹೋಗ್ಬಿಟ್ಟು ಮಾವನ ಮಗಳು ನೀನು ಅಂತ ಹೇಳ್ತಾ ಇರ್ತಾಳೆ. ಅಲ್ಲ, ಈಗ ಏನು ಪ್ಲ್ಯಾನ್ ಮಾಡ್ತಿದ್ಯಾ ಅಂದಾಗ ನೋಡ್ಕೋ ಯಾವ ರೀತಿ ಇರುತ್ತೆ, ಈ ಕೊಡೋ ಸಾಯ್ ಕೊಡ್ತೀನಿ, ಯಾವ ರೀತಿ ಇರುತ್ತೆ ಅಂದರೆ ಇವಳು ಭೂಮಿಗೆ ಇಬ್ಬರು ಕೂಡ ಡ್ರೆಸ್ ತೊಗೊಂಡೋಗಿ ಕೊಡ್ತಾಳೆ. ಹಾಗೆ ಈ ಕಡೆ ಬಟ್ಟೆನ ತಂದು ಕೊಡ್ತಾಳೆ ಅಪೇಕ್ಷಾ ಅವರು. ಹಾಗೆ ತಂದು ಕೊಟ್ಬಿಟ್ಟು ತಕ್ಷಣವೇ ಇವರಿಬ್ರಿಗೂ ಕೂಡ ಅದನ್ನು ಹಾಕ್ಕೊಂಡು ಬರೋದಕ್ಕೆ ಅಂತ ಹೇಳ್ತಾಳೆ. ಮುಗ್ದಿದೆ, ಏನಕ್ಕೆ ಬಟ್ಟೆ ಕೊಡ್ತಿದ್ಯಾ ಅಂದಾಗ, ಅಯ್ಯೋ ನನ್ನ ತಮ್ಮ ಮುದ್ದು ತಮ್ಮ ಸರ್ಪ್ರೈಸ್ ಇವಾಗ ಹೇಳಿಬಿಟ್ರೆ ಹೆಂಗಿರುತ್ತೆ, ಸಾಯಂಕಾಲ ನಿನಗೆ ಗೊತ್ತಾಗುತ್ತೆ ಮರ್ತೋಗ್ತಿದ್ದೀರಾ ಅಂತ, ಆದರೆ ನಾನು ಮರ್ತಿಲ್ಲ ಅಂದ್ಬಿಟ್ಟು ಅಪೇಕ್ಷಾ ಅವ್ರು ಹೇಳ್ತಾ ಇರ್ತಾರೆ. ಹಾಗೆ ಈ ಕಡೆ ಆಯಾ ಏನು ಸರ್ಪ್ರೈಸ್ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಸರಿಯಾಗಿ ಮರ್ಯಾದೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ಈ ಕಡೆ ಅಪೇಕ್ಷಾ ಅವರು ಹೇಳಿಬಿಟ್ಟು ಹೋಗ್ತಾ ಇರ್ತಾರೆ. ಆಗ ಇದೇನಿದು ಈ ಡ್ರೆಸ್ ಗೋಣಿ ಚೀಲ ಇದ್ದಂಗೆ ಇದೆಯಲ್ಲ ಅಂತ ಹೇಳಿಬಿಟ್ಟು ಡ್ರೆಸ್ನ ತೋರಿಸ್ಕೊಂಡು ಅಜಿತ್ ಸಾಹೇಬ್ರ ಹತ್ರ ಹೇಳ್ತಾ ಇರ್ತಾಳೆ. ಬಟ್ಟೆಯಲ್ಲಿ ನನಗೆ ಮುಜುಗರ ಆಗುತ್ತೆ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಏನೂ ಆಗಲ್ಲ, ಏನು ಕೊಟ್ಟಿದ್ದಾಳೆ ಹಾಕು ಅಂತ ಹೇಳಿಬಿಟ್ಟು ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಈ ಕಡೆ ಸಂಗೀತನೂ ಕೂಡ ಅಷ್ಟೇ ಫುಲ್ ಆತಂಕ ಆಗಿ ಆತಂಕ ಆಗಿ ಯೋಚನೆ ಮಾಡ್ಕೊಂಡು ಓಡಾಡ್ತಾ ಇರ್ತಾಳೆ. ನಮ್ಮೆಲ್ಲರನ್ನೂ ಕೂಡ ರೆಡಿ ಮಾಡಿ ಒಳ್ಳೆ ಬಕ್ರಗಳ ಥರ ಕೂರಿಸ್ತಿದ್ದಾಳಲ್ಲ ಅಂತ ಹೇಳಿಬಿಟ್ಟು ಸಂಗೀತ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಇನ್ನು ಇನ್ನೊಂದು ಕಡೆ ಸ್ವಲ್ಪ ತಗೊಳಮ್ಮ ಸರ್ಪ್ರೈಸ್, ನಿನಗೆ ತುಂಬ ಇಷ್ಟ ಆಗುತ್ತೆ ಇದು ಅಂದಾಗ ಏನು ಸರ್ಪ್ರೈಸ್ ಅದು ಹೇಳಬಾರ್ದಾ ಅಂದ್ಬಿಟ್ಟು ಅಜ್ಜಿಯವರು ಈ ಕಡೆ ರಮಣವ್ರು ಎಲ್ಲರೂ ಸಹ ಕೇಳ್ತಾ ಇರ್ತಾರೆ. ಆದರೆ ಅಪೇಕ್ಷಾ ಅವರು ಏನು ಇನ್ನೊಂದು ಇನ್ನೊಂದು ಅವರ್ ಟೈಮ್ ಇದೆ, ಅಜಿತ್ ಭೂಮಿ ಬಂದ್ಬಿಟ್ಟು ಬಂದ್ಬಿಟ್ಟ ಮೇಲೆ ನಾನು ಬಂದಿದ್ದ ತಕ್ಷಣ ಸರ್ಪ್ರೈಸ್ ಹೇಳ್ಬಿಡ್ತೀನಿ ಅಂದ್ಬಿಟ್ಟು ಅಪೇಕ್ಷಾ ಅವರು ಹೇಳ್ತಾರೆ. ಅಷ್ಟರಲ್ಲಿ ಅಜಿತ್ ಮತ್ತು ಭೂಮಿ ಇಬ್ಬರು ಸಹ ರೆಡಿಯಾಗಿ ಕೆಳಗಡೆ ಬರ್ತಾರೆ. ಈ ಕಡೆ ಸಂಗೀತ ಅವರು ಭೂಮಿ, ಅಯ್ಯೋ ಭೂಮಿ ಇದೇನಿದು ಇಷ್ಟು ಮುದ್ದಾಗಿ ಕಾಣ್ತಿದ್ಯಾ ನೀನು, ಗೊಂಬೆ ಥರ ಕಾಣಿಸ್ತಾ ಇದೆಯಾ ಅಂತ ಹೇಳಿಬಿಟ್ಟು ನನ್ನ ಸೊಸೆ ಫುಲ್ ಸೀರೆಯಲ್ಲಿ ಅಷ್ಟೇ ಅಲ್ಲ ಡ್ರೆಸ್ಸಲ್ಲೂ ಚೆನ್ನಾಗಿ ಕಾಣಿಸ್ತಾ ಇರ್ತಾಳೆ ಅಂತ ಹೇಳ್ಬಿಟ್ಟು ಸಂಗೀತ ಅವರು ಹೇಳ್ತಾ ಇರ್ತಾರೆ. ಇನ್ನು ಅಜ್ಜಿ ಇದ್ದವರು ಇನ್ನು ಈ ಕಣ್ಣಲ್ಲಿ ಏನೇನು ನೋಡಬೇಕೋ ಏನೋ, ನನಗಂತೂ ಕಾಣೆ ಅಚ್ಚುಕಟ್ಟಾಗಿ ಸೀರೆ ಉಟ್ಕೊಂಡಿದ್ರೆ ಆಗ್ತಾ ಇರಲಿಲ್ಲ ಅಂತ ಹೇಳಿಬಿಟ್ಟು ಅಜ್ಜಿ ಹೇಳ್ತಾ ಇರ್ತಾರೆ. ಅಯ್ಯೋ ಅಜ್ಜಿ, ಈ ಡ್ರೆಸ್ನ ನಾನೇ ಕೊಟ್ಟಿದ್ದು ಭೂಮಿಗೋಸ್ಕರ ಅಂತ ಹೇಳಿ ಈ ಕಡೆ ಅಪೇಕ್ಷಾ ಅವ್ರು ಹೇಳ್ತಾ ಇರ್ತಾರೆ. ಸ್ಪೆಷಲ್ ಡೇ ಅಂತ ಹೇಳಿಬಿಟ್ಟು ಅಪೇಕ್ಷಾ ಅವ್ರು ಹೇಳಿಬಿಟ್ಟು ಈ ಕಡೆ ಹೌದಾ ಏನು ಸ್ಪೆಷಲ್ ಡೇ ಅಂದಾಗ ಎಲ್ರಿಗೂ ನಾನು ಈಗ ಹೇಳ್ತಿದ್ದೀನಿ ಏನಕ್ಕೆ ಈ ಥರ ಇವೆಂಟ್ನ ರೆಡಿ ಮಾಡಿದ್ದೀನಿ ಅಂದರೆ, ಇವತ್ತು ಅಜಿತ್ ಮತ್ತು ಭೂಮಿ ಮದುವೆ ಅಂದರೆ ಮದುವೆ ಆಗಿ ಮೂರು ತಿಂಗಳಾಯಿತು, ಅವರು ಪ್ರಪೋಸ್ ಮಾಡಿ ಮೂರು ತಿಂಗಳು ಇವತ್ತು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಇದನ್ನೇ ಅವರೇ ಮರ್ತೋಗಿದ್ರು, ನಾನು ನೆನಪಲ್ಲಿ ಇಟ್ಕೊಂಡಿದ್ದೀನಿ ಅಂತ ಹೇಳಿ ಅಪೇಕ್ಷಾ ಅವರು ಹೇಳ್ತಾ ಇರ್ತಾರೆ, ಡವ್ ಮಾಡ್ತಾ ಇರ್ತಾರೆ. ಆಗ ಇಬ್ಬರು ಕೂಡ ನೆನ್ಪಿಟ್ಕೊಂಡಿದ್ದೀಯಾ ಅಕ್ಕ, ನಂಬ ನಂಬಕ್ಕಾಗ್ತಿಲ್ಲ ಅಂದಾಗ, ಹೌದು ಕಣೋ ತಮ್ಮ, ನಿನಗೆ ಈ ಥರ ಇಷ್ಟೊಂದು ಡೆಕ್ ಡೆಕ್ ಡೆಕೋರೇಷನ್ ಎಲ್ಲ ಮಾಡಿ ಮಾಡ್ತಿರೋದು ಕುಣ್ಸಿರೋದು ಇನ್ನು ಅಕ್ಕ ಇನ್ನು ಪಲ್ಲವಿ ಅವರು ಕೂಡ ಭೂಮಿ ಅಕ್ಕ ನಿಮ್ಮನ್ನು ಹೇಗೆ ಅವರು ಪ್ರಪೋಸ್ ಮಾಡಿದ್ರು ಹೇಳಿ ಅಂತ ಹೇಳಿಬಿಟ್ಟು ಎಲ್ಲರೂ ಕೂಡ ಹೇಳ್ತಾ ಇರ್ತಾರೆ. ಆಗ ಇವತ್ತು ಅಜಿತ್ ನನ್ನ ನಮಗೆ ಪ್ರೀತಿ ಮಾಡಿ ಮಾಡೋದೇ ಆಗಲಿ, ಮದುವೆ ಆಗದೆ ಆಗೋದೇ ಆಗಲಿ, ಹೇಗೆ ಪ್ರಪೋಸ್ ಮಾಡಿದ್ರು ಅಂತ ಹೇಳು ಅಂತ ಹೇಳ್ಬಿಟ್ಟು ಈ ಕಡೆ ಎಲ್ಲರೂ ಕೂಡ ಕೇಳ್ತಾ ಇರ್ತಾರೆ. ಆಗ ನಾವೇನು ನೋಡ್ಬೆ ನೋಡಬೇಕಲ್ಲ ಅಜಿತ್ ತಗೋ ಪ್ರಪೋಸ್ ಮಾಡು ಅಂತ ಹೇಳಿಬಿಟ್ಟು ಅಜಿತ್ ಅಜಿತ್ಗೆ ಹೂವಿನ ಬೊಕ್ಕೆ ಕೊಡ್ತಾರೆ. ಇನ್ನು ಭೂಮಿ ಮತ್ತು ಅಜಿತ್ ಇಬ್ಬರು ಸಹ ಒಂಥರ ಒಳ್ಳೆ ಒಳೊಳಗಡೆ ಒಂಥರ ಆಗ್ತಾ ಇರುತ್ತೆ. ಆದರೆ ಅಫೆಕ್ಷನ್ ಪ್ಲ್ಯಾನಿಂಗ್ ಬೇರೆ ಆಗಿರುತ್ತೆ, ಅಫೆಕ್ಷನ್ ಪ್ಲ್ಯಾನೇ ಬೇರೆ ಆಗಿರುತ್ತೆ. ಸರಿ, ಇನ್ನೇನು ಎಲ್ಲರೂ ಮುಂದೆನೂ ನಾಟಕ ಆಡಲೇಬೇಕಲ್ಲ ಭೂಮಿ, ಈ ಜೀವನದಲ್ಲಿ ಮೊದಲನೇ ಹುಡುಗಿ ಅಂತೂ ನೀನಾಗಲಿಲ್ಲ, ಕೊನೆ ಹುಡುಗಿ ಆದರೂ ನೀನಾಗಿದ್ದೀಯಾ ನನ್ನ ಜೀವನಕ್ಕೆ. ಮತ್ತೊಮ್ಮೆ ನಿನಗೆ I love you, ನೀನು ನನ್ನ ಜೀವನದಲ್ಲಿ ಇನ್ನು ಯಾವತ್ತೂ ಏಳೇಳು ಜನ್ಮಕ್ಕೂ ನೀನೇ ನನ್ನ ಹೆಂಡತಿ ಅಂತ ಹೇಳಿಬಿಟ್ಟು ಭೂಮಿಗೆ I love you ಭೂಮಿ ಅಂತ ಹೇಳಿ ಈ ಕಡೆ ರೋಸ್ನ ಕೊಡ್ತಾ ಇರ್ತಾನೆ ಅಜಿತ್. ಅವರು ಯಾವುದೇ ಕಾರಣಕ್ಕೂ ನಾನೆಲ್ಲೋ ಇರ್ತೀನೋ ಅಂತ ಅಂದ್ಬಿಟ್ಟು ಮತ್ತೆ ಅಪೇಕ್ಷೆ ಯೋಚನೆ ಮಾಡ್ತಿರ್ತಾಳೆ, ಅಯ್ಯೋ ಮಗನೇ ಎಷ್ಟು ಚೆನ್ನಾಗಿ ಪ್ರಪೋಸ್ ಮಾಡ್ತಿದ್ಯೋ ನೀನು ಅಂತ ಹೇಳಿಬಿಟ್ಟು ಸಂಗೀತ ಅವ್ರು ಹೇಳ್ತಿರ್ತಾರೆ, ಸಾಹೇಬ್ರೆ ನೀವೇನು ಸಾಹೇಬ್ರೆ ನೀವು ಅಂದಾಗ ಯಾಕೆ ಚಿನ್ನ ಅಷ್ಟೊಂದು ನಾಚ್ಕೊತಿದ್ಯಾ ಅಂದಾಗ ಮತ್ತೆ ಇಷ್ಟೊಂದೆಲ್ಲ ಹೇಳಿದ್ರೆ ಅಂದಾಗ ನೆಕ್ಸ್ಟ್ ಲೆವೆಲ್ ಅಲ್ಲ ಇಷ್ಟೇ ಅಂತ ಹೇಳ್ತಿರ್ತಾಳೆ. ಅಜ್ಜಿ ಇದ್ದವರು ಅಪ್ಪ ಅಂತೂ ಕೂತ್ಕೊಳ್ಳೋಕ್ಕೆ ಆಗಲ್ಲ ಅಂದಾಗ ಹೆಂಗಾಗುತ್ತೆ ಗೇಮ್, ಕಣ್ಣಿಗೆ ಬಟ್ಟೆ ಕಟ್ತೀನಿ ನಾನು, ಇದರಲ್ಲಿ ಕುಂಕುಮ ಕೊಡ್ತೀನಿ, ನೀನು ಭೂಮಿನ ಹುಡುಕಿ ಅವಳು ಅವಳ ಹಣೆಗೆ ಬೊಟ್ಟಿಡಬೇಕು ನೀನು ಅಂತ ಹೇಳಿ ಈ ಕಡೆ ಅಪೇಕ್ಷೆ ಅವರು ಹೇಳ್ತಾ ಇರ್ತಾರೆ. ಅಜಿತ್ ಇನ್ನು ಅಜಿತ್ ಭೂಮಿ ಹತ್ರನೇ ಬಂದು ಬೊಟ್ಟಿಡ ಇಡೋದಕ್ಕೆ ಅಂತ ಹೋಗ್ತಿರ್ತಾರೆ. ಕುಂಕುಮನ ಹಚ್ಚಕ್ಕೆ ಹಚ್ಚೋ ಅಷ್ಟರಲ್ಲಿ ಅಪೇಕ್ಷೆ ಅವರು ಭೂಮಿನ ಎಳೆದು, ಅಶ್ವಿನಿ ಅವರು ಭೂಮಿನ ಎಳೆದು ಅವ್ರು ಹೋಗಿ ನಿಂತ್ಕೋತಾರೆ. ಇನ್ನೇನು ಅಜಿತ್ ಅವರು ಈ ಮನಸ್ವಿನಿಗೆ ಹಣೆಗೆ ಬೊಟ್ಟಿಡಬೇಕು ಅಷ್ಟರಲ್ಲಿ ಶ್ರವಣ್ ನಿಂತಿರ್ತಾರಲ್ಲ, ಆಶ್ಚರ್ಯ ಆಗ್ತಾ ಇರುತ್ತೆ. ಏನಿದು ಈ ಅಪೇಕ್ಷೆ ಈ ಅಶ್ವಿನಿ ಯಾಕೆ ಈ ಭೂಮಿನ ಎಳ್ದು ಈ ಕಡೆ ಹೋಗಿ ನಿಂತ್ಕೊಂಡ್ಲು ಅಂತ ಹೇಳಿಬಿಟ್ಟು ಶ್ರವಣ್ಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಏ ಅಜಿತ್, ಅವಳು ಭೂಮಿ ಅಲ್ಲ ಅಂದಾಗ ಯಾರು ಕೂಡ ಮಾತಾಡಬಾರ್ದು ಗೇಮ್ ಅಂತ ಹೇಳಿಬಿಟ್ಟು ಅಪೇಕ್ಷೆ ಅಲ್ಲಿ ಹೇಳ್ತಾ ಇರ್ತಾಳೆ. ಹಾಗಾಗಿ ಅಜಿತ್ ಈ ಅಶ್ವಿನಿಗೆ ಹಣೆಗೆ ಬೊಟ್ಟಿಡ್ತಾನ, ಇಲ್ಲ ಅಲ್ಲಿಗೆ ನಮ್ಮ ಶ್ರವಣ್ ಬಂದು ಈ ಕಡೆ ಅಶ್ವಿನಿ ಇರ್ತಾಳ, ಏನಾಗುತ್ತೆ ಅನ್ನೋದು ನನ್ನ ನೆಕ್ಸ್ಟ್ ಬರುವಂಥ ಸಂಚಿಕೆಯಲ್ಲಿ ನೋಡೋಣ. ಏನು ಏನು ಕಂದ ನನಗೆ ಅಜಿತ್ ಭೂಮಿಗೆ ಬೊಟ್ಟಿಡ್ತಾನ ಇಲ್ಲಾಂದರೆ ಏನಾಗುತ್ತೆ ಅಂತ ಹೇಳಿಬಿಟ್ಟು ನಾವು ಮುಂದೆ ಬರುವ ಸಂಚಿಕೆಯಲ್ಲಿ ನೋಡೋಣ ಫ್ರೆಂಡ್ಸ್. ಇಲ್ಲಿಗೆ ವಿಡಿಯೋ ಎಂಡ್ ಆಗುತ್ತೆ. ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.